ನಮ್ಮ ಜಿಲ್ಲೆಯ ನಿಕಟಪೂರ್ವ ಅಧ್ಯಕ್ಷರಾದ ಸನ್ಮಾನ್ಯ ಸುದರ್ಶನ ಮುರಗಿ ಅವರೇ, ನಮ್ಮ ಜಿಲ್ಲೆಯ ನಮ್ಮ ವಿಭಾಗದ ಸಹ ಪ್ರಭಾರಿ ಗೋಪಾಲಕೃಷ್ಣ ಹೇರಳೆ ಅವರೇ, ನಮ್ಮ puttur ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಪ್ರೇಮಾನಂದ ಶೆಟ್ಟಿ ಅವರೇ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಕಿಶೋರ್ ಬೊಟ್ಯಾಡಿ ಅವರೇ, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ನಮ್ಮ ಅದೇ ರೀತಿ ನಮ್ಮ ಜಿಲ್ಲೆಯ ಕೋಶಾಧಿಕಾರಿ ನಮ್ಮ ಸಂಜಯ್ ಪ್ರಭು ಅವರೇ, ನಮ್ಮ ಜಿಲ್ಲೆಯ ಕಾರ್ಯದರ್ಶಿ ವಿದ್ಯಾಗೌಡ ಅಕ್ಕನವರೇ, ರಾಜ ವಿಜಯೇಂದ್ರ ಅವರು ನಮಗೆ ಕೊಟ್ಟಿರುವ ಕರೆಯ ಪ್ರಕಾರ ಎಲ್ಲೆಲ್ಲಿ ಬೇರೆ ಕ್ರಿಯೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಎಲ್ಲವೂ ಮಾತುಕತೆ ಮಾಡಿದ ನಂತರ ಮೊನ್ನೆ ರಾಜ್ಯಾಧ್ಯಕ್ಷರ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷ ಮತ್ತು ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಮತ್ತು ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರ ಸಮ್ಮುಖದಲ್ಲಿ ನಾವು ಮಾತಾಡಬೇಕು ಅಂತ ಹೇಳುವಾಗ ನನಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ನಮ್ಮ ರಾಜ್ಯ ಜಿಲ್ಲೆಯ ಮಂಡಲದ ಇಬ್ಬರು ಅಧ್ಯಕ್ಷರನ್ನು ಕರ್ಕೊಂಡು ಬೆಂಗಳೂರಿಗೆ ಹೋಗ್ಲಿಕ್ಕೆ ಹೇಳಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಮಾತುಕತೆ ಮಾಡಿ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೂಡ ಮಾತಾಡಿದ್ದಾರೆ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಮಾತಾಡಿದ್ದಾರೆ. ರಾಜ್ಯನಾಗಿ ನನ್ನ ಜವಾಬ್ದಾರಿ ಇದೆ, ಎಲ್ಲ ಕಾರ್ಯಕರ್ತರನ್ನ ಎಲ್ಲರನ್ನ ಒಟ್ಟಿಗೆ ತಗೊಂಡು ಹೋಗುವಂತ ಒಂದು ಮಾತ್ರವಾದ ಜವಾಬ್ದಾರಿ ನನ್ನ ಮೇಲೆ ಇದೆ. ಇವತ್ತು ನೀವೆಲ್ಲ ಒಟ್ಟಿಗೆ ಬಂದಿದ್ದೀರಿ, ಭಾರತೀಯ ಜನತಾ ಪಾರ್ಟಿಯ ಒಂದು ಭಾಗ ಆಗಿ ಒಟ್ಟಿಗೆ ನಾವು ಒಟ್ಟಿಗೆ ಕೆಲಸ ಮಾಡ್ತೇವೆ. ನಾಳೆ ಅರುಣನ್ನ ಬೇರೆ, ಜಗನ್ನಿವಾಸರಾವ್ ಬೇರೆ, ಕಿಶೋರನ್ನ ಬೇರೆ, ಇನ್ನೊಬ್ರು ಬೇರೆ ಅಂತ ನೋಡ್ಲಿಕ್ಕೆ ನನಗೆ ಸಾಧ್ಯ ಆಗುದಿಲ್ಲ. ನಾನು ಎಲ್ಲರನ್ನ ಒಟ್ಟಿಗೆ ತಗೊಂಡು ಹೋಗುವಂತ ಒಂದು ದೊಡ್ಡ ಜವಾಬ್ದಾರಿ ನನ್ನ ಮೇಲೆ ನೀವಿಟ್ಟು ಇಟ್ಟಿರುವ ಭರವಸೆ ಕಾರಣ ನಾವು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ಬೇಕು. ಅನ್ಯಥಾ ಯಾರೂ ಭಾವಿಸಬಾರ್ದು. ಒಂದು ಸಣ್ಣ ಎಲ್ಲಿಯ ಘಟನೆ ಎಲ್ಲಿಯ ಮಾತುಕತೆ ಆದ ತಕ್ಷಣ ಏನು ಬರಿಬೇಡಿ. ನನ್ನ ವಿನಂತಿ ಮಾಡುವುದು, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹುಷಾರಿರ್ಬೋದು, ಆದ್ರೆ ಬರಿಬೇಡಿ, ನನ್ನಂತವನಿಗೆ ಬರಿಬೇಡಿ. ನಾನು ಆ ಥರ ಮಾಡುವ ನಾನು ಒಂದು ಕರೆಕ್ಟ್ ಆಗಿ ಯೋಚನೆ ಮಾಡುವವ, ಎಲ್ಲರನ್ನ ಒಟ್ಟಿಗೆ ತಕೊಂಡು ಹೋಗುವಾಗ ತಕೊಂಡು ಹೋಗುವಾಗ ಎಲ್ಲರನ್ನ ಒಟ್ಟಿಗೆ ಎಲ್ಲರ ಭಾವನೆಗಳನ್ನ ನೀವು ನೂರು ನೂರು ಜನ ಯೋಚನೆ ಮಾಡ್ಬೋದು. ಆದ್ರೆ ಈ ಕಡೆಯಿಂದ ಜಿಲ್ಲಾಧ್ಯಕ್ಷನಾಗಿ ನಾನು ಒಬ್ಬನೇ ನಮ್ಮ ಸಂಘಟನೆಯ ಹಿರಿಯರು ಕೊಟ್ಟ ಆದೇಶವನ್ನು ಪಾಲನೆ ಮಾಡುವುದು ನನ್ನ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ನಿನ್ನೆ ಆದ ಘಟನೆ ಬಗ್ಗೆ ಭಾರಿ ಚರ್ಚೆಯೆಲ್ಲ ಆಗಿದೆ. ಇವತ್ತು ಅದಕ್ಕೆ ಸುಖಾಂತ್ಯ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ಎಲ್ಲರೂ ಸಮಾಧಾನ ಆಗಿ ಸರಿಯಾಗಿದೆ ಅಂತ ತಿಳ್ಕೊಂಡಿದ್ದೇನೆ. ಅತ್ಯಂತ ಗೌರವಪೂರ್ವಕವಾಗಿ ಅರುಣ್ ಕುಮಾರ್ ಪುತ್ತಿಲ್ ಪುತ್ತಿಲರು ಮತ್ತು ನೀವೆಲ್ಲ ಒಟ್ಟು ಸೇರಿ ಈ ಒಂದು ಸಂಘಟನೆಯನ್ನ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ಅವರನ್ನ ಅತ್ಯಂತ ದೊಡ್ಡ ಮತಗಳ ಮೂಲಕ ಗೆಲ್ಲಿಸುವುದರಲ್ಲಿ ನಾವೆಲ್ಲ ಒಟ್ಟಾಗಿ ಶ್ರಮಿಸೋಣ, ನಾವೆಲ್ಲ ಒಟ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡುವ ಎನ್ನುವ ಭಾವನೆಯನ್ನ ವ್ಯಕ್ತಪಡಿಸುತ್ತಾ ಅರುಣ್ ಕುಮಾರ್ ಪುತ್ತಿಲರ ಬಗ್ಗೆ ಇಡೀ ರಾಜ್ಯದಲ್ಲಿ ಅಥವಾ ಜಿಲ್ಲೆಯಲ್ಲಿ ಬೇರೆ ಬೇರೆ ಚಕಾಂತ್ಯ ಇನ್ನು ಯಾವತ್ತೂ ಕೂಡ ಪುತ್ತಿಲ ಪರಿವಾರ ಬೇರೆ ಇನ್ನೊಂದು ಬೇರೆ ಏನಿಲ್ಲ. ನಾವೆಲ್ಲ ನಿಮ್ಮ ಸಮ್ಮುಖದಲ್ಲಿ ಹೇಳ್ತಾ ಇದ್ದೇನೆ, ನಾವು ಭಾರತೀಯ ಜನತಾ ಪಾರ್ಟಿ ಮಾತ್ರ ಭಾರತೀಯ ಜನತಾ ಪಾರ್ಟಿ ಆ ಒಂದು ವಿಚಾರಕ್ಕೋಸ್ಕರ ಸೇರಿದವರು ಯಾರು ಕೂಡ ಅನ್ಯತಾ ಇವತ್ತಿನಿಂದ ಚೆನ್ನಾಗಿ ಹೇಳ್ತಾ ಇದ್ದೇನೆ, ಯಾರು ಕೂಡ ಒಂದೇ ಒಂದು ತಪ್ಪು ವಾಟ್ಸಪ್ ಅಲ್ಲಿ ಆಗುವಂಥದ್ದು ಬೇರೆ ಬೇರೆ ಆಗುವ ಏನಿದ್ರು ನಾಲ್ಕು ಗೋಡೆಯ ಮಧ್ಯದಲ್ಲಿ ನಾವು ಮಾತಾಡುವ ಎಲ್ಲವೂ ಸುಸೂತ್ರವಾಗಿ ಹೋಗುವಂತ ಭರವಸೆ ಇದೆ. ಎಲ್ಲರೂ ಮಾತಾಡಿಕೊಳ್ತಿದ್ರು, ಇದು ಹಾಗೆ ಆಗ್ತದೆ, ಹೀಗೆ ಆಗ್ತದೆ, ಏನಾಗ್ತದೆ, ಏನೆಲ್ಲ ಆಗ್ತದೆ. ನನ್ಗೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೋರಾಟ ಮಾಡಿದವರಿಗೆ ಕೂಡ ಗೌರವ ಕೊಡುವಂಥದ್ದು, ಅವರ ಮಾತನ್ನ ಆಲಿಸುವಂಥದ್ದು ಒಬ್ಬ ಜಿಲ್ಲಾಧ್ಯಕ್ಷನಾಗಿ ನನ್ನ ಜವಾಬ್ದಾರಿ. ಅದು ನಮ್ಮ ಸೇವಾ ಕಾರ್ಯ, ಸೇವಾ ಕಾರ್ಯದಲ್ಲಿ ಅವರನ್ನು ಅತ್ಯಂತ ಗೌರವವಾಗಿ ಸ್ವಾಗತ ಮಾಡ್ತೇನೆ. ಅವರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಗೌರವಯುತ ಎಲ್ಲ ಸಂಘಟನೆಯಲ್ಲಿ ಕೆಲಸ ಮಾಡುವಾಗ ಎಲ್ಲರನ್ನ ಒಂದೇ ತಕಡಿಯಲ್ಲಿ ತಕೊಂಡು ಹೋಗುವಂತ ಕೆಲಸ ಮಾಡ್ತೇನೆ. ಅರುಣನ್ನ ಕೂಡ ಎಲ್ಲ ಕಾರ್ಯಕರ್ತರನ್ನು ಮುಂದಿನ ದಿನಗಳಲ್ಲಿ ಇದೆಲ್ಲ ಕಾರ್ಯಕರ್ತರು ನಮ್ಮ ಪರಿವಾರದ ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ಎನ್ನುವ ನೆಲೆಯಲ್ಲಿ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಲ್ಲಿ, ಏಕ ಮನಸ್ಸಿನಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸುವ ಕೆಲಸದ ಜೊತೆಗೆ ಸಂಘಟನೆ ಕಟ್ಟುವ ಕೆಲಸವನ್ನ ನೀವೆಲ್ಲ ಮಾಡ್ತೀರಿ ಎಂಬ ಭರವಸೆಯ ಒಟ್ಟಿಗೆ ಅರುಣನ್ನ, ಅರುಣ್ ಪುತ್ತಿಲ್ರನ್ನ ಅತ್ಯಂತ ಗೌರವಪೂರ್ವಕವಾಗಿ, ಅತ್ಯಂತ ಆ ಹೃದಯವಂತಿಕೆಯಿಂದ ಎಲ್ಲರ ಪರವಾಗಿ ಅತ್ಯಂತವಾಗಿ ಸ್ವಾಗತ ಮಾಡ್ತೀನಿ.
ಭಾರತೀಯ ಜನತಾ ಪಾರ್ಟಿ ಕೆ ಒಂದೇ ಒಂದೇ.
ಮಾಡುವುದು ನಾವು ಸಂಯಮದಿಂದ ಇರಬೇಕು. ಯಾವತ್ತೂ ಕೂಡ ಅಪ್ಪಿ ತಪ್ಪಿ ಇನ್ನೊಬ್ಬನ ಮನಸ್ಸಿಗೆ ಭಾವನೆಗೆ ನೋವಾಗುವ ರೀತಿಯಲ್ಲಿ ಯಾರು ಮಾತಾಡಬಾರ್ದು. ಇವತ್ತು ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿ ಅವ್ರು ಹೇಳಿದ್ರು ನಾನು ಇದರ ಸದಸ್ಯ ಅಂತ, ಆದ್ರೆ ಕೂಡ ಇವತ್ತು ಅಧಿಕೃತವಾಗಿ ಮತ್ತೆ ಅವರು ಭಾರತೀಯ ಜನತಾ ಪಾರ್ಟಿಯ ಅಧಿಕೃತವಾಗಿ ಸದಸ್ಯತ್ವವನ್ನ ನಾನು ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ನೀಡಲಿಕ್ಕೆ ಇಚ್ಛೆ ಪಡ್ತೇನೆ.
ಬೋಲೋ ಭಾರತ್ ಮಾತಾ ಕಿ.
ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ ಇದ್ದೇನೆ.
ಪ್ರವೀಣ, ಪ್ರವೀಣ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.